ಮಗನ ಎಚ್ಚರ ಆಗೋ, ಈ ತಾಯಿ ಕೂಗ್ ನೀನ್ ಕೇಳಿಸ್ಕೊತೇನೋ ಮಗನ, ಎಚ್ಚರ ಆಗೋ ನನ್ನ ಮಗನ ರಾಜು.
ಅಮ್ಮ.
ರಾಜು, ರಾಜು, ಎಚ್ಚರ ಆಯ್ತಾ? ರಾಜು, ರಾಜು.
ಯಾರು ನೀವು? ನೀವೆಲ್ಲ ಯಾರು?
ರಾಜು, ನಾನಪ್ಪ ನಿನ್ ತಾಯಿ. ನಿಂಗೆ ಯಾಕ ಗುರ್ತು ಹತ್ವತನ? ಹಂಗ್ಯಾಕ್ ಮಾಡತಿ?
ಯಾರು ನೀವೆಲ್ಲ? ನಾನು ಯಾಕೆ ಇಲ್ಲದೀನಿ? ಏನಾಗಿದೆ ನನಗೆ? ನಾನು ಯಾಕೆ ಇಲ್ಲಿ ಬಂದು ಮಕ್ಕೊಂಡಿದ್ದೀನಿ ಹಾಸ್ಪಿಟ್ಲು? ನಾನು ಯಾಕೆ ಇಲ್ಲದೇನಮ್ಮ?
ರೀ ರೀ ರೀ.
ಏನಾಯ್ತು ಶಾಂತ?
ರೀ, ನೋಡ್ ಬರೀಲೆ, ನಮ್ಮ ಮಗನ್ ನೋಡ್ ಬರೀಲೆ.
ಅಪ್ಪ ರಾಜು, ಎಚ್ಚರ ಆಯ್ತಾ? ಹೇಗಿದೆಯಪ್ಪ? ಈಗೇನು ನೋವಿಲ್ವಾ?
ಯಾರು ಅಂಕಲ್ ನೀವು?
ಏನಿದು, ಏನು ಮಾತಾಡ್ತಾ ಇದ್ದಾನೆ? ಅಪ್ಪನ ಅಂಕಲ್ ಅಂತ ಇದ್ದಾನ. ಇವಾಗ ಏನಾಗಿದೆ? Doctor, doctor.
S
doctor, ಅವರು ಮೊನ್ನೆ ನನ್ನ ಮಗನ ಚೆಕ್ ಮಾಡಿದವ್ರು ಇಲ್ವಾ?
ಅವ್ರು ಇವತ್ತು ರಜೆ ಹಾಕಿದ್ದಾರೆ, ನಾನೇ ಬಂದಿದ್ದೀನಿ. ಏನಾಯಿತು ಹೇಳಿ? ನಾನು ಇಲ್ಲಿ ದೊಡ್ಡ ಡಾಕ್ಟ್ರೇ, ಏನಾಯ್ತು ಹೇಳಿ?
ಅದು ನನ್ನ ಮಗನಿಗೆ ಏನು, ನನ್ನನ್ನು ಅಪ್ಪನ ಅಂಕಲ್ ಅಂತ ಇದ್ದಾನೆ. ಏನಿದು ಡಾಕ್ಟರ್?
ಅದು ನಿಮಗೆ ಬೇಜಾರಾಗುತ್ತೆ ಅಂತ ನಮ್ಮ ಸೀನಿಯರ್ ಡಾಕ್ಟ್ರಿಗೆ ಹೇಳಿರಲಿಲ್ಲ. ಅವ್ರಿಗೆಲ್ಲ ಹಿಂದಿನ ನೆನಪು ಹೊರಟೋಗಿದೆ, ಅವ್ರಿಗೆ ಯಾವ ನೆನಪು ಇಲ್ಲ. ತಲೆಗೆ ಬಲವಾದ ಪೆಟ್ಟು ಬಿದ್ದಿರೋದ್ರಿಂದ ಅವ್ರಿಗೆ ಯಾವ ನೆನಪು ಇಲ್ಲ. ನೆನಪಿನ ಶಕ್ತಿ ಬರುತ್ತೋ ಅನ್ನೋದನ್ನು ಡೌಟ್ ಅಂತ ಹೇಳಿದ್ದಾರೆ ಡಾಕ್ಟ್ರು. ಯಾಕಂದರೆ ಅವ್ರ ಮೆದುಳೇ ಸ್ವಲ್ಪ ಎಲ್ಲ ಡ್ಯಾಮೇಜ್ ಆಗಿಬಿಟ್ಟಿತ್ತಂತೆ, ಹಾಗಾಗಿ ಅವ್ರ ತಲೆ ಆಪ್ರೇಷನ್ ಮಾಡಿರೋದು. ನೋಡಿ, ಇನ್ನೊಂದು ಸ್ವಲ್ಪ ದಿನ ಅವರು ಚೇತರಿಸ್ಕೋತಾರೆ, ಆದರೆ ಅವ್ರಿಗೆ ನೆನಪಿನ ಶಕ್ತಿ ಬರುತ್ತೆ ಇಲ್ವೋ ಅನ್ನೋದು ನಮ್ಗೆ ಗೊತ್ತಿಲ್ಲ. ಅವ್ರಿಗೆ ಹೇಗೆ ನೆನಪು ಬರ್ಸೋದು ಅನ್ನೋದನ್ನು ನೀವೇ ಒಂದು ಸ್ವಲ್ಪ ಟ್ರೈ ಮಾಡಬೇಕು. ಅವ್ರು ಎಲ್ಲೆಲ್ಲಿ ಸುತ್ತಾಡಿದರು, ಅವ್ರು ಎಲ್ಲಿದ್ದರು, ಹೇಗಿದ್ದರು ಅನ್ನೋದನ್ನು ನೀವೇ ಅವ್ರಿಗೆ ನೆನಪು ಮಾಡಬೇಕು. ಹಾಗೆ ಮಾಡೋದ್ರಿಂದ ಅವ್ರಿಗೆ ನೆನಪಿನ ಶಕ್ತಿ ಬಂದರೂ ಬರ್ಬೋದು. ಆದರೆ ಎಲ್ಲ ದೇವ್ರ ಮೇಲೆ ಭಾರ ಹಾಕಿ ನಾವೇನೂ ಮಾಡೋಕ್ಕಾಗಲ್ಲ. ತಲೆಗೆ ಬಲವಾದ ಪೆಟ್ಟು ಬಿದ್ದಿರೋದ್ರಿಂದ ಅವ್ರ ನೆನಪಿನ ಶಕ್ತಿ ಎಲ್ಲ ಹೊರಟೋಗಿದೆ.
ಏನು ಮಾಡೋದು ಡಾಕ್ಟರ್ ಈಗ? ಅಲ್ಲ, ನನ್ನ ಮಗನ ಹೇಗೆ ಹುಷಾರು ಮಾಡ್ಕೊಳ್ಳೋದು? ಇವನಿಗೆ ಈ ರೀತಿ ಆಗೋಯ್ತಲ್ಲ, ನಾವು ಏನು ಮಾಡೋದೀಗ?
ಹೇಳಿದ್ನಲ್ಲ ದೇವ್ರ ಮೇಲೆ ಭಾರ ಹಾಕಿ ಅಂತ. ಇವತ್ತು ಡಿಸ್ಚಾರ್ಜ್ ಮಾಡ್ತಾಯಿದ್ವಿ. ನಮಗೆಲ್ಲ ಸೀನಿಯರ್ ಡಾಕ್ಟ್ರು ತಿಳಿಸಿದ್ರು. ನಾನು ನೀವು ಕೇಳಿದಾಗ ಹೇಳಿದ್ರಾಯ್ತು ಅಂತ ಸುಮ್ಮನಿದ್ದೆ. ಅವ್ರಿಗಿನ್ನೂ ಪ್ರಜ್ಞೆನೂ ಬಂದಿರಲಿಲ್ಲವಲ್ಲ, ಇವಾಗ ಬಂದಿದೆ. ನಾನು ನೋಡೋಣ ಅಂತ ಇದ್ದೆ, ಆದರೆ ಅವ್ರಿಗೆ ನೆನಪಿಲ್ಲ ಅಂದಮೇಲೆ ಸರಿ, ನೀವು ಇವತ್ತು ಡಿಸ್ಚಾರ್ಜ್ ಮಾಡಿ ಕರ್ಕೊಂಡು ಹೋಗ್ಬೋದು ಮನೆಗೆ.
ರೀ, ಏನಿದು ಡಾಕ್ಟರ್, ನನ್ನ ಮಗ ಸರಿ ಹೋಗೋದಿಲ್ಲ?
ಸರಿ ಹೋಗೋದಿಲ್ಲ ಅಂತ ಹೇಳೋಕ್ಕಾಗಲ್ಲಮ್ಮ, ಮಿರಾಕಲ್ ಆಗ್ಬೋದು. ಅವ್ರವ್ರ ಲೈಫಲ್ಲಿ ಅವರು ಹೇಗೆ ಟರ್ನ್ ಅಪ್ ತೊಗೋತಾರೋ ಹಾಗಾಗುತ್ತೆ. ನೀವೇನು ಚಿಂತೆ ಮಾಡೋಕ್ಕೆ ಹೋಗ್ಬೇಡಿ. ಅವ್ರಿಗೆ ಆರೋಗ್ಯದಲ್ಲಿ ಯಾವ ಸಮಸ್ಯೆನೂ ಇಲ್ಲ, ಎಲ್ಲ ಕ್ಲಿಯರ್ ಆಗಿದ್ದಾರೆ. ಆದರೆ ಸ್ವಲ್ಪ ಅವ್ರಿಗೆ ಹಿಂದಿನ ನೆನಪಿಂದು ಈಗ ನೀವು ಯಾರು ಅನ್ನೋದನ್ನು ಅವ್ರಿಗೆ ಗೊತ್ತಾಗಲ್ಲ. ಅದನ್ನೆಲ್ಲ ನೀವೇ ನೆನಪು ಮಾಡ್ಕೊತ ಹೋಗಬೇಕು.
ಸರಿ ಡಾಕ್ಟರ್, ನಮ್ಮ ಹಣೆ ಬರದಲ್ಲಿ ಏನಿದೆಯೋ ಅದನ್ನೇ ತಾನೇ ನಾವು ಮಾಡ್ಕೊಂತ ಹೋಗ್ಬೇಕು. ಆಯಿತು ಡಾಕ್ಟರ್, ನಾವಿವತ್ತು ಹೋಗ್ತೀವಿ.
ಹ್ಞೂ ಸರಿ ಆಯಿತು.
ರಾಜು, ಬಾರಪ್ಪ ಮನೆಗೆ.
ಯಾವ ಮನೆ? ಯಾರು ನೀವು? ನಾನು ಯಾರು? ನಾನು ಇಲ್ಲಿ ಯಾಕೆ ಬಂದಿದ್ದೀನಿ? ನೀವೆಲ್ಲ ಯಾರು? ನನಗೆ ಹುಚ್ಚು ಹಿಡಿತಾ ಇದೆ.
ನಿನಗೆಲ್ಲ ಅರ್ಥ ಆಗುತ್ತೆ, ಬಾರಪ್ಪ ಬಾ, ನಾನು ನಿಮ್ಮ ಮನೆ ಕರ್ಕೊಂಡು ಹೋಗ್ತೀನಿ ಬಾ.
ಮನೆಗೆ ಬರಲ್ಲ ನಾನು.
ಮನೆಗೆ ಬಾರಪ್ಪ, ಇಲ್ಲೇ ಕೂತ್ಕೊಳ್ಳಪ್ಪ.
ನಿಂಗಮ್ಮ, ಅಮ್ಮೋರೆ, ನಿಂಗಮ್ಮ ಹೋಗಿ ನನ್ನ ಮಗನಿಗೆ ಬಿಸಿನೀರು ಕಾಸ್ಕೊಂಡ್ ಬಾ. ಹ್ಞೂ ಅಮ್ಮೋರೆ. ಸರಿ ನಿಂಗಮ್ಮ. ಲಕ್ಷ್ಮಿ ಎಲ್ಲಿ? ಅಮ್ಮೋರೆ, ನಿಮ್ಗೆ ವಿಷಯ ಗೊತ್ತಿಲ್ವಾ? ಲಕ್ಷ್ಮಿ ಅಮ್ಮೋರು ಹೋಗಿ ಒಂದು 2 ದಿನ ಆಗಕ್ಕೆ ಬಂತು, ಅವ್ರ ಮನೆಗೆ ಹೋದ್ರು. ಹ್ಞೂ ಹೌದಲ್ಲ, ಸರಿ ಆಯ್ತು, ಹೋಗಿ ನೀ ನೀರು ತಗೊಂಡ್ ಬಾ. ಸರಿ ಅಮ್ಮೋರೆ. ಅಮ್ಮೋರೆ, ಅಡುಗೆ ಏನು ಮಾಡಲಿ? ನನ್ನ ಮಗನ ರೂಮ್ ಎಲ್ಲ ಕ್ಲೀನ್ ಮಾಡಿದ್ಯಲ್ಲ? ಹಾಂ ಮೊರೆ, ಎಲ್ಲ ನಿನ್ನೆನೇ ಕ್ಲೀನ್ ಮಾಡಿದ್ದೀನಿ. ಹ್ಞೂ ಸರಿ ಆಯಿತು ನಿಂಗಮ್ಮ, ಅಡುಗೆ ಅನ್ನ ಸಾರು ಅಷ್ಟೇ ಮಾಡಿಬಿಡು, ಬೇರೆ ಏನು ತಿನ್ನಕ್ಕೆ ಮನಸ್ಸಿಲ್ಲ. ನನ್ನ ಮಗನಿಗೆ ಸ್ವಲ್ಪ ಗಂಜಿ ಮಾಡು. ಸರಿ ಅಮ್ಮೋರೆ. ರೀ, ನನ್ನ ಮಗಳಿಗೆ ವಿಷಯ ಹೇಳಿಲ್ವಾ? ಒಂಚೂರು ಅನ್ನ ನೋಡಕ್ ಬಂದೇನೇ ಇಲ್ಲ.
ಹೇಳಿದ್ದೀನಮ್ಮ, ಅದು ಈಗ ಬರುವಾಗ ಹೇಳಿದೆ, ಬರ್ತಿರ್ಬೇಕೀಗ. ಬೈತಾ ಇದ್ಲು, ಸರಿಯಾಗಿ ಬೈದ್ಲು ನಾನು. ಏನಪ್ಪ ಒಂದು ವಿಷಯನೂ ಹೇಳಿಲ್ಲಲ್ಲ ಮನೇಲಿ, ನಮ್ಮ ನನಗೆ ಹಿಂಗಾಗಿದೆ ಅಂದರೆ ನನ್ನನ್ನು ಮರ್ತೇ ಬಿಟ್ರ, ನನ್ನ ಮಗಳು ಅನ್ನೋದು ಆಯ್ತು ಇಲ್ಲೋ ಜನ್ಮಕ್ಕಂತ ಬಾಯಿಗೆ ಬಂದಂಗೆ ಬೈದ್ಲು. ಇನ್ನೇನು ಮಾಡೋಕ್ಕಾಗುತ್ತೆ, ನಮ್ಮ ಟೆನ್ಷನ್ದಲ್ಲಿ ನಾವಿದ್ವಿ, ಮನೇಲಿ ದೊಡ್ಡ ಸಮಸ್ಯೆಗಳು ನಡೆದವು, ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದೀನಿ. ಏನು ಹೇಳಿಲ್ಲ ಅವಳ ಮುಂದೆ. ಈಗ ಬರ್ತಾ ಇದ್ದಾಳೆ, ಏನು ತಿಳ್ಕೊತಾಳೋ ಏನು.
ಅಮ್ಮ ಅಮ್ಮ ಅಮ್ಮ, ಏನಮ್ಮ ಇದು ನಿಂದು?
ರೂಪ, ಸಮಾಧಾನ ಮಾಡ್ಕೊ, ಹಿಂಗೆ ಒಮ್ಗಿಲೆ ಸಡನ್ನಾಗಿ ಕೇಳಬೇಡ.
ಅಣ್ಣ ಅಣ್ಣ, ಏನಾಯ್ತು ಅಣ್ಣ? ಅಣ್ಣ ತಲೆಗೆ ಪೆಟ್ಟು ಬಿತ್ತ, ಏನೇನೆಲ್ಲ ಆಗೋಗಿದೆ ಅಣ್ಣ? ಯಾರು ಏನೂ ಹೇಳಿಲ್ಲ ಅಣ್ಣ. ಅಣ್ಣ
ಯಾರು ನೀನು?
ಅಣ್ಣ, ನಾನಣ್ಣ ರೂಪ, ನಿನ್ನ ಪ್ರೀತಿಯ ತಂಗಿ. ಯಾಕಣ್ಣ ನೆನಪಾಗ್ತಾ ಇಲ್ವಾ ಅಣ್ಣ? ಅಲ್ಲಿ ನೋಡು, ನಿಮ್ಮ ಭಾವ ಬಂದಿದ್ದಾರೆ, ಸುಬ್ಬು ಭಾವ, ನಿಮ್ಮ ಭಾವ. ನನ್ನ ಮಗಳು ಖುಷಿ ಖುಷಿ ನೆನಪಿದಾಳ?
ಯಾರು ನೀವೆಲ್ಲ? ಯಾಕೆ ನಂಗೆ ತಲೆ ಚಿಟ್ಟಿಡಿಸ್ತಾ ಇದ್ದೀರಾ? ಎಲ್ಲಿ ಕರ್ಕೊಂಬಂದ್ರಿ ನನ್ನ? ನೀವೆಲ್ಲ ಯಾರು? ನನ್ನ ಮನೆ ಎಲ್ಲಿದೆ? ನನ್ನ ಹೆಸರೇನು?
ಅಮ್ಮ ಏನು ಹೇಳ್ತಾ ಇದ್ದಾನೆ ಅಣ್ಣ? ಯಾಕೆ ಎಲ್ಲಿ ಹೋದ್ರು ಎಲ್ಲರೂ? ಎಲ್ಲಿ ಹೋದ್ರು? ನನಗೆ ಆಕ್ಸಿಡೆಂಟ್ ಆಗಿದೆ ಅಂತ ಅಪ್ಪ ಅಷ್ಟೇ ಇದ್ದ. ಎಲ್ಲಿ ಸೀತಾ ಅದಕ್ಕೆ ಮತ್ತೆ ಲಕ್ಷ್ಮಿ ಅದಕ್ಕೆ ದೊಡ್ಡಣ್ಣ ಎಲ್ಲಿ ಹೋದ್ರು? ಯಾಕಮ್ಮ ಆ ಕಡೆ ತಿರ್ಕೊಂಡೆ? ಏನಾಗಿದೆ? ಏನು ಮನೆ ಪರಿಸ್ಥಿತಿ ಅಂತೀನಿ.
ಮಗಳೇ, ಎಲ್ಲ ಕತೆ ಮುಗಿದೋಯ್ತು. ನಿಮ್ಮ ಲಕ್ಷ್ಮಿ ಅದಕ್ಕೇನು ಮನೆ ಬಿಟ್ಟು ಹೋದ್ಲು. ನಿಮ್ಮ ದೊಡ್ಡಣ್ಣ ಹೆಂಡತಿ ಇಲ್ಲದೆ ಇಲ್ಲಿ ಹೆಂಗಿರ್ತಾನ, ಮಕ್ಕಳು ಹೆಂಡತಿ ಇಲ್ದ ಅವನು ಹೋದ. ನೋಡೀಗ ತಮ್ಮನ ಕರ್ಕೊಂಡು ಹೋಗಕ್ಕೆ ಬರ್ತೀನಿ ಅಂದನು, ಬಂದೇನೇ ಇಲ್ಲ. ಎಲ್ಲಿ ಹೋಗಿದಾನೋ ಏನು, ಅವನು ಬರಲಿಲ್ಲ. ಆಮೇಲೆ ನಿಮ್ಮ ಸಣ್ಣತ್ಗೆ ಜೈಲಿಗೆ ಹೋಗ್ಬಿಟ್ಲು.
ಏನು ಹೇಳ್ತಾ ಇದೆಯಪ್ಪ? ಇಷ್ಟೆಲ್ಲ ವಿಷಯ ನನ್ನ ಹತ್ರ ಮುಚ್ಚಿಟ್ರ? ನಾನು ಮಗಳು ಅನ್ನೋಕೆ ಒಬ್ಬಕ್ಕಿದ್ದೀನಿ, ನನಗೂ ಎಲ್ಲ ಹೇಳ್ಕೋಬೇಕು ಅನ್ನೋದು ನಿಮ್ಗೊಂಚೂರು ಅನಿಸ್ಲಿಲ್ವಾ? ಅಲ್ಲ, ಈ ರೀತಿ ನೀವು ಮಾಡೋದು?
ಅಲ್ಲ ಮಾವ, ಇದೆಲ್ಲ ಹೇಗಾಯಿತು? ಇಷ್ಟು ದೊಡ್ಡ ದುರಂತಗಳು ಎಲ್ಲ ಹೇಗಾಯಿತು ಮಾವ? ಒಂಚೂರು ನಮ್ಗೆ ಯಾರಿಗೂ ಹೇಳೇ ಇಲ್ಲ ಅಲ್ಲ ನೀವು. ಹೇಗೆ ನಮ್ಮನಿಗೆ ಎಲ್ಲ ಮುಚ್ಚಿಟ್ರಿ ನೀವು?
ಹೇಳಿ ಏನು ಮಾಡೋದು ಅಳಿ ಅಂದ್ರೆ, ಹೇಳಿ ಏನು ಮಾಡೋದು? ಮನೇಲಿದ್ದ ನಮಗೇನೆ ಎಲ್ಲ ಬಗೆಹರ್ಸಕ್ಕಾಗ್ಲಿಲ್ಲ, ಇನ್ನು ನಿಮಗೆ ತೊಂದರೆ ಕೊಡೋಕೆ ನಮ್ಗೆ ಮನಸ್ಸಿರಲಿಲ್ಲ. ಏನಾಯ್ತು ಗೊತ್ತಾ?
ಇಷ್ಟೆಲ್ಲ ಆಯ್ತು ಅಳಿ ಅಂದ್ರೆ.
ಅಪ್ಪ, ಮನೇಲಿ ಇಷ್ಟು ದೊಡ್ಡ ದುರಂತ ನಡೆದಿದೆ, ಒಂದೀಟಾದ್ರೂ ಹೇಳಿದ್ರ? ಸೀತಾ ಅದಕ್ಕೆ ಯಾಕಪ್ಪ ಹಿಂಗೆ ಮಾಡಿದ್ಲು? ಅಮ್ಮ, ನಿನಗಾದ್ರೂ ಒಂಚೂರು ಬುದ್ಧಿ ಬೇಡವಾ? ಹಾಂ, ಲಕ್ಷ್ಮಿ ಅದಕ್ಕೆ ಮನೆಗೆ ಬಂದ ತಕ್ಷಣ ಅಣ್ಣನಿಗೆ ಆಕ್ಸಿಡೆಂಟ್ ಆಗೈತೆ ಅಂತೀಯಲ್ಲ ನೀನು. ಅಲ್ಲ, ಅವಳ ಹೊಟ್ಟೆಲಿ ಮಗು ಮೂಡಿದಾಗ ಎಲ್ಲರಿಗೂ ಎಷ್ಟು ಖುಷಿಯಾಗಿತ್ತು. ಸೀತಾ ಅದಕ್ಕೆ ತಾನು ಬೇಕು ಅಂತ ಪಪ್ಪಾಯ ತಿಂದು ಮಗುನ ಹೋಗಿಸ್ಕೊಂಡಿದ್ದಾಳೆ. ಅವಳ ಹೊಟ್ಟೆಲಿರೋ ಮಗು ಇವಳು ಮಕ್ಳಿಗೆ ಕಾಲ್ಗುಣ ಅಂತೀಯಲ್ಲಮ್ಮ, ನಿನಗೆ ಸರಿನಾ? ಹ್ಞೂ, ಅವಳು ಜೈಲಿಗೆ ಹೋಗೋಕ್ಕೆ ಇವಳು ಮಗು ಕಾಲ್ಗುಣ ಸರಿ ಇಲ್ವಾ? ಅಣ್ಣಗೆ ಆಕ್ಸಿಡೆಂಟ್ ಆಗೋಕ್ಕೆ ಇವಳು ಮಗು ಕಾಲ್ಗುಣ ಸರಿ ಇಲ್ವಾ? ನಿನ್ನ ಮೊಮ್ಮಕ್ಕಳಮ್ಮ ಅವು, ನಿನ್ನ ಮೊಮ್ಮಕ್ಕಳು, ನಿನ್ನ ಮೊಮ್ಮಕ್ಕಳ ಬಗ್ಗೆ ನೀನೇ ಈಗ ಆಡ್ಕೊಳ್ಳೋದು ಸರಿನಾ? ಹಾಂ, ಅಲ್ಲ, ಈಗ ಲಕ್ಷ್ಮಿ ಅದಕ್ಕೆ ಈ ಮನೆಗೆ ಒಂದು ಆಧಾರ ಸ್ತಂಭ ಆಗಿದ್ರು. ಅಣ್ಣನ ಯಾವ ರೀತಿ ಇದ್ದವನ್ನ ಬೀದಿ ಬೀದಿ ಬೀಳೋನ್ನ ತಂದು ಸರಿ ಮಾಡಿದ್ರು. ಕೆಟ್ಟ ಬುದ್ಧಿ ಇರೋ ನನಗೆ ಒಳ್ಳೆ ಬುದ್ಧಿ ಕಲಿಸಿದ್ರು. ಅವ್ರು ಮಾಡೋ ಅಡುಗೆಗೆ ಉಪ್ಪು ಖಾರ ಸುರಿತಿದ್ದೆ ನಾನು. ಎಷ್ಟೆಲ್ಲ ಸಲ ನಾನೇ ಸೀತಾ ಅತ್ತಿಗೆ ಕೈಯಲ್ಲಿ ಸಿಕ್ಕಾಕೊಂಡಿದ್ದೀನಿ. ಸೀತಾ ಅತ್ತಿಗೆ ಅವಳನ್ನ ಕಾಪಾಡೋದು ನೋಡಿ, ಎಷ್ಟು ಒಳ್ಳೆ ಅಕ್ಕ ತಂಗಿಯವರು ಅಂತ ಒಬ್ಬರ ಮೇಲೆ ಸಿಟ್ಟು ಬಂದಿತ್ತು ನನಗೆ. ಆದರೆ ಆ ದೇವರು ಅವಳು ಇಷ್ಟು ಕೆಟ್ಟವಳದ ಅಂತ ತೋರಿಸ್ತು. ಆದರೆ ಅದನ್ನ ನಿನಗೆ ಅರ್ಥ ಆಗಲಿಲ್ವಾ? ಎಲ್ಲಕ್ಕೂ ಈಗ ಲಕ್ಷ್ಮಿ ಅತ್ತೆ ಮೇಲೆ ಯಾಕೆ ಬ್ಲೇಮ್ ಮಾಡ್ತಾ ಇದೆಯಾ? ಅವಳ ಮಕ್ಕಳ ಬಗ್ಗೆ ಅಂದರೆ ಯಾರಾದರೂ ಸುಮ್ಮನೆ ಇರ್ತಾರ? ಅದೇ ಈಗ ನಮ್ಮ ಅತ್ತೆನೇ ನನ್ನ ಮಕ್ಕಳ ಬಗ್ಗೆ ಅಂದಿದ್ರೆ ಬಿಡ್ತಿದ್ನ ನಾನು ಸುಮ್ಮನೆ? ಹ್ಞೂ, ಹೇಗಮ್ಮ ನನ್ನ ಮಗು ಹೊಟ್ಟೆಲಿ ಹುಟ್ಟಿದ್ದು ಇನ್ನೊಬ್ರು ಕೊಡು ಅಂದರೆ ನಾನು ಸುಮ್ಮನೆ ಬಿಡ್ತಿದ್ನ? ನೀನು ಹೇಗಮ್ಮ ಯೋಚನೆ ಮಾಡ್ತೀಯಾ? ಹಾಗಾದರೆ ನಿನಗೆ ಈಗ ಎರಡು ಮಕ್ಕಳಿದ್ದಾವೆ, ಒಂದು ಮಗನ ಇನ್ನೊಬ್ರಿಗೆ ಬಿಟ್ಕೊಡು ಅಂದರೆ ಬಿಟ್ಕೊಡ್ತೀಯಾ? ಅದೇಗೆ ಆಗತ್ತೆ? ಒಂದು ಮಗು ನನ್ನ ಮಗುನ ಕೊಡೋಣಕ್ಕ, ಅವಳು ಸ್ವಂತ ತಂಗಿ. ಆಯ್ತು ತಗೋ, ಒಂದು ಮಗುನ ಕೊಡ್ತೀನಿ, ಇದ್ ಬಿಡು ಜೀವನದಲ್ಲಿ ಅಂದಿದ್ರೆ ಮಾತು ಮುಗಿದು ಹೋಗೋದು. ಇವಳು ಮಾಡಿರೋ ಹಠಕ್ಕೆ ಅವಳು ಮಾಡಿರೋ ಹಠಕ್ಕೆ ಎರಡೂ ಸಮ ಇದೆ. ಎರಡು ಅಕ್ಕ ತಂಗಿ ಎಲ್ಲಿಂದ ಇದೆಯಾ ಅದನ್ನು ನನ್ನ ಮನೆಗೆ ಬಂದು ನನ್ನ ಮನೆ ಮಾನ ಮರ್ಯಾದೆ ಎಲ್ಲ ತೆಗೆದು ನನ್ನ ಮಕ್ಕಳ ಜೀವನನೂ ಸರ್ವನಾಶ ಮಾಡ್ತಾ ಇದ್ದಾವೆ. ಇನ್ನು ಅದು ಒಂದು ಹೆಣ್ಣಲ್ಲಿ ಕರ್ಕೊಂಡು ಹೋಗೈತಿ, ಏನ್ ಮಾಡ್ತೈತೋ ಇದು. DC ಅಂತ DC ಕೆಲಸ ಬಿಡಿಸಿ ಒಂದು ಮೂಲೆಯಲ್ಲಿ ಬಾಂಡೆ ತಿಕ್ಕ ಕಚ್ಬೇಕಲ್ಲ. ಅಪ್ಪ, ಅಮ್ಮನ ಯಾಕೆ ಹೊಡೆದಪ್ಪ?
ಇವಳಿಂದನೇ ನನ್ನ ಸೊಸೆ ಮನೆ ಬಿಟ್ಟು ಹೋಗಿರೋದು. ರೂಪ, ನಿನಗೆ ವಿಷಯ ಎಲ್ಲ ಗೊತ್ತಿಲ್ಲ. ಇವಳಿಂದಾನೇ ನನ್ನ ಸೊಸೆ ಮನೆ ಬಿಟ್ಟು ಹೋಗಿರೋದು. ಇವಳು ಮೊದಲು ನಿನ್ನ ಜೊತೆ ಸೇರಿ ಹಿಂಗೆ ಕಾಡಿದ್ಲು, ನಾನೇ ಇರಲಿ ಇರಲಿ ಅಂತ ಸುಮ್ಮನಾದೆ. ಆದರೆ ಈಗ ಇವನು ಕುಡಿದು ಮಾಡ್ಕೊಂಡಿರೋ ಆಕ್ಸಿಡೆಂಟ್ಗೆ ಅವಳ ಮೇಲೆ ಬ್ಲೇಮ್ ಮಾಡಿ ಅವಳನ್ನ ಮನೆ ಬಿಟ್ಟು ಹೋಗೋಂಗ್ ಮಾಡಿದ್ಲು. ಇವಳು ಈಗ ಯಾಕೋ ಅತ್ತಿ ಯಾಕೆ ಆಡ್ತಿದ್ದಾಳೆ? ಯಾರು ಏನು ಹೇಳ್ಕೊಟ್ರೆ? ಏನು ಹೇಳ್ಕೊಟ್ರು?
ಯಾರು ಏನು ಹೇಳ್ಕೊಟ್ಟಿಲ್ಲ, ನನ್ನ ಮೇಲೆ ಕೈ ಮಾಡ್ತಿರಲ್ಲ. ಆ ಹಳ ಸ್ವಸ್ಥರಿಂದ ನಾನು ಹೊಡೆಸ್ಕೊಳ್ಳೋ ಸ್ಥಿತಿ ಬಂತು. ನನ್ನ ಮಗ ಆಕ್ಸಿಡೆಂಟ್ ಆಗಿ ನೆನಪಿನ ಶಕ್ತಿ ಎಲ್ಲ ಕಳ್ಕೊಳ್ಳೋದು ಬಂತು. ಅಲ್ರಿ, ನನ್ನ ಮಗ ಅವನು, ನನ್ನ ಹೊಟ್ಟೆಲಿ ಹುಟ್ಟಿದ ಮಗ, ನನ್ನೇ ಯಾರು ಅಂತ ಕೇಳ್ತಾ ಇದ್ದಾನೆ. ನನಗೆ ಎಷ್ಟು ಹೊಟ್ಟೆಲಿ ಖಾರ ಕಲಿಸ್ದಂಗೆ ಆಗ್ಬಾರ್ದು. ನಿಮಗೊಂಚೂರು ತಂದೆ ಮಗ ಅನ್ನೋದು ಒಂದು ಈಟಕ್ಕ ಇದೈತೆ ಅಂತಕರಣ ಏನೂ ಇಲ್ಲ ನಿಮ್ಗೆ. ನಿಮಗೆ ಹೆಂಗ್ ಬಂದಿತ್ತು? ನನಗೆ ಹೊಟ್ಟೆಲಿ ಖಾರ ಕಲಿಸ್ತಾ ಇದೆ. ನನ್ನ ಮಗ ಅವನು ಆಕ್ಸಿಡೆಂಟ್ ಆಗಿ ಅವನ ಹಿಂದೆ ನೆನಪೆಲ್ಲ ಹೋಗಿದೆ. ಇದಕ್ಕೆಲ್ಲ ಕಾರಣ ಯಾರು? ಇದಕ್ಕೆಲ್ಲ ಕಾರಣ ಯಾರು? ಅವಳ ಸ್ವಸ್ಥರು. ಆ ಸ್ವಸ್ಥರನ್ನ ಎಲ್ಲಿಂದ ತಂದ್ರಿ? ನೀವು ತಂದ್ರಿ. ನಿಮ್ಮ ದೋಸ್ತು ನಿಮ್ಮ ಇದು ಅಂತೇಳಿ ಅವನ್ನ ಮಾಡ್ಕೊಂಡು ಬಂದು ನಮ್ಗೆ ಇದಿ ಮಾಡ್ಕೊಂಡ್ರಿ. ಅವಳು ಒಬ್ಬಾಕಿ ಇಲ್ಲಂದ್ರೆ ಇವಳು ಒಬ್ಬಾಕಿನ ತಂದು ಕೊಟ್ರಿ. ಹೆಂಗೋ ಇವನ್ ಬಾಳೆ ಸುದ್ದೋಯ್ತು, ಇವನ್ ಬಾಳೆ ಸುದ್ದೋಯ್ತು ಅನ್ನೋ ಅಷ್ಟರಲ್ಲಿ ಒಂದೊಂದೇ ಒಂದೊಂದೇ ಅಡಚಣೆಗಳು ಬಂದು ಬಂದು ಈಗ ಎಲ್ಲಿಗೆ ಬಂದು ನಿಂತಿದೆ ನಮ್ಮ ಮಗನ ಸ್ಥಿತಿ. ನಮ್ಮ ಮನೇಲಿ ಒಂದು ವಂಶದ ಕುಡಿ ಇಲ್ಲದೆ ಏನು ಇಲ್ಲದೆ ನನ್ನ ಮಗ ಈ ರೀತಿ ಹಿಂದಿನ ನೆನಪೆಲ್ಲ ಮರೆತು ಯಾವ ರೀತಿ ಇರಬೇಕು?
ನೀನು ಮಗನ ವ್ಯಾಮೋಹದಲ್ಲಿ ಈ ರೀತಿ ಮಾತಾಡ್ತಾ ಇದೀಯ. ಲಕ್ಷ್ಮಿ ಬಗ್ಗೆ ಗೊತ್ತಿಲ್ಲ ನಿನಗೆ? ಅವಳೇನೇ ತಪ್ಪು ಮಾಡಿದಾಳೆ? ಅವಳಂತ ಸೊಸೆ ಸಿಗ್ಬೇಕಾದ್ರೆ ಪುಣ್ಯ ಮಾಡಿರ್ಬೇಕು ನೀನು. 100 ಜನ್ಮ ಹುಡುಕಿದ್ರು ಅಂತ ಸೊಸೆ ಸಿಗಲ್ಲ. ಅಂಥವಳ ಮೇಲೆ ಅಪವಾದ ಇಡ್ತೀಯ, ಅವಳ ಮಕ್ಕಳಿಗೆ ಕಳಂಕ ಅಂತೀನಿ. ನಮ್ಮ ವಂಶದ ಕುಡಿಗಳವು ಅವಕ್ಕೇನಾದ್ರೂ ಇನ್ನೊಮ್ಮೆ ಅಂದ್ರೆ ನಿನ್ನನ್ನ ಈ ಮನೆ ಬಿಟ್ಟು ಹೊರಗೆ ಹಾಕ್ತೀನಿ, ಹುಷಾರ್.
ಹಾಕ್ತೀರಿ ಹಾಕ್ತೀರಿ, ನನ್ನನ್ನ ಮನೆ ಬಿಟ್ಟು ಹಾಕ್ತೀರಿ, ಇನ್ನೇನ್ ಮಾಡ್ತೀರಾ? ಅಂತದೇ ಆಗೈತಲ್ಲ, ಮಕ್ಕಳ ಕಾಲುಗಳಿಂದ ನೋಡಿ ಏನೇನೆಲ್ಲ ಆಗ್ತಾ ಇದೆ. ನನ್ನನ್ನು ಮನೆ ಬಿಟ್ಟು ಹಾಕೋ ಹೊರಗೆ ಪರಿಸ್ಥಿತಿ ತಂದಿಟ್ಬಿಟ್ಟು ಆ ಮಕ್ಕಳು.
ಅಮ್ಮ, ಆ ಮಕ್ಕಳೇನೀಗ ಇಲ್ಲಿದ್ದಾವ?
ಹಂಗೆ ಮಾ ಹಂಗೆ ಈಕಿ ಆ ಮಕ್ಕಳ ಬಗ್ಗೆ ಇದು ನಂದು ಒಂದು ಪಾಪ ನನ್ನ ಸೊಸೆ ಮನೆಯನ್ನೇ ಬಿಟ್ಟು ಹೋದ್ಲು. ಇನ್ನು ಅವಳನ್ನ ಇಲ್ಲಿ ಕರ್ಕೊಂಡ ಬರೋದು ಬೇಡ, ಯಾಕಂದ್ರೆ ಅವಳನ್ನ ಇಲ್ಲಿ ಕರ್ಕೊಂಡ್ ಬಂದ್ರೆ ಸಾಕು, ಇವಳು ಚುಚ್ಚು ಚುಚ್ಚು ಮಾತಾಡೇ ಕೊಂದ್ಬಿಡ್ತಾಳೆ ಅವ್ರನ್ನ. ಬೇಡ, ಅವ್ರು ಅಲ್ಲೇ ಇದ್ದಿರ್ಲಿ, ಅನ್ಭೋಸ್ಲಿ, ಈ ಮಗನ ಕಟ್ಕೊಂಡು ಅನ್ಭೋಸ್ಲಿ.
ನಾನು ಯಾಕ್ರಿ ಅನುಭವಿಸ್ಲಿ? ಅನುಭವಿಸೋ ಸ್ಥಿತಿಲಿ ಅವರಿದ್ದಾರೆ, ಅನುಭವಿಸ್ಲಿ ಸಾಯ್ಲಿ. ನಾನು ನನ್ನ ಮಗನಿಗೆ ನೆನಪಿನ ಶಕ್ತಿ ಬರೋದೇ ಬೇಡ. ನೀವು ತಂದೆ, ನಾನು ತಾಯಿ, ಅವಳು ತಂಗಿ, ಅಣ್ಣ ಅಷ್ಟೇ ಅವ್ನ ನೆನಪಲ್ಲಿರ್ಬೇಕು. ಆ ರೀತಿ ನೆನಪು ಮಾಡಿ ಅವ್ನಿಗೊಂದು ಒಳ್ಳೆ ಹುಡುಗಿ ತಗೊಂಬಂದು ಮದುವೆ ಮಾಡಲಿಲ್ಲ ಅಂದ್ರೆ ನಾನು ನಮ್ಮಪ್ಪನ ಮಗಳೇ ಅಲ್ಲ.
ನಾ
ಅಪ್ಪ ಸುಮ್ಮನಿರಪ್ಪ.
ನೋಡಮ್ಮ ರೂಪ, ನಮ್ಮ ಪರಿಸ್ಥಿತಿ ಎಲ್ಲಿಗೆ ಬಂದಿತ್ತು. ಇವಳು ಮಗನ ಮ್ಯಾಗಿನ ವ್ಯಾಮೋಹಕ್ಕ ಈ ರೀತಿ ಹುಚ್ಚುಕತೆ ಮಾತಾಡ್ತಾ ಇದ್ದಾಳೆ. ಅಲ್ಲಿ ಆ ಸೊಸೆ ಮನೆ ಬಿಟ್ಟು ಹೋದ್ಲು, ಆ ಸೊಸೆ ಜೈಲಿಗೆ ಹೋಗಿ ಕೂತ್ಲು. ಈಗ ಇನ್ನೊಂದು ಮದುವೆ ಮಾಡ್ತಾನೆ ಅಂತಾಳೆ, ಏನು ಮಾಡೋದು?
ಅಮ್ಮ ಹೇಳ್ತಾ ಇರೋದು ಸರಿನೇ ಇದೆಯಪ್ಪ. ಆ ಸೀತಾ ವೈನಿ ಈ ಮನೆಗೆ ಬೇಡವೇ ಬೇಡ, ಅವಳು ಸರಿನೇ ಇಲ್ಲ, ಅವಳಿಂದಾನೇ ಈ ಮನೆ ಹಾಳಾಗ್ತಾ ಇರೋದು. ಅವಳು ಏನು ಲೋಕದಾಗಿಲ್ಲ ತ್ರಿಪುರ ಸುಂದ್ರಿ, ಅವಳಿಗೆ ಇಷ್ಟೊಂದು ದಿಮಾಕ, ಬೇಡವೇ ಬೇಡ. ನಾನು ಅವಳು ಚೆನ್ನಾಗಿರೋದು ನೋಡಿ, ಸುಂದರವಾಗಿರೋದು ನೋಡಿ ನಾನು ಇಷ್ಟು ಒಳ್ಳೆ ಚೆನ್ನಾಗಿರೋ ಅದಕ್ಕೆ ಸಿಕ್ಕಲ್ಲ ಅಂತ ಎಷ್ಟು ಖುಷಿ ಪಟ್ಟಿದ್ದೆ ಅವಾಗ. ಆದರೆ ಅಂದ ನೋಡಿ ಮನಸ್ಸನ್ನ ಅಳಿಬಾರ್ದಪ್ಪ. ಆವಾಗಲೇ ನಂಗೆ ಗೊತ್ತಾಗಿದ್ದು ಲಕ್ಷ್ಮಿ ಅತ್ತಿಗೆ ಅಂದವಾಗಿಲ್ದರೂ ಮನಸ್ಸು ಶುದ್ಧವಾಗಿ ಅಂದವಾಗಿ ಪರಿಶುದ್ಧವಾಗಿದೆ ಅಂತ. ಆದರೆ ಇವಳು ಅಂದವಾಗಿದ್ದು ಒಳಗೆಲ್ಲ ಹುಳುಕು ತುಂಬಿಕೊಂಡಿದ್ದಾಳೆ ಅಂತ ಗೊತ್ತಾಯಿತು. ಆವಾಗಲೇ ನನ್ನ ಮನಸ್ಸು ಚೇಂಜ್ ಆಗಿದ್ದಪ್ಪ. ಅಪ್ಪ, ನಮ್ಮ ಅಣ್ಣನಿಗೆ ಇನ್ನೊಂದು ಮದುವೆ ಮಾಡೋದೇ ಸರಿ. ನಾನೇ ಒಂದು ಒಳ್ಳೆ ಹುಡುಗಿನ ಹುಡುಕಿ ಅಣ್ಣನಿಗೆ ಮದುವೆ ಮಾಡ್ತೀನಿ, ನೀನೇನು ಚಿಂತೆ ಮಾಡಬೇಡ. ಅವನು ನಿನ್ನ ಮುಂದೆ ಯಾವತ್ತೂ ಕಣ್ಣೀರು ಹಾಕ್ಬಾರ್ದು, ಆ ರೀತಿ ಇದು ಮಾಡೋಣ. ಅವಳಿಗೆ ಡೈವರ್ಸ್ ಅಪ್ಲೈ ಮಾಡಿದಿರಲ್ಲಪ್ಪ?
ನಾಳೆನ ಸ್ಟೇಷನ್ಗೆ ಪೇಪರ್ ಒಯ್ಬೇಕಮ್ಮ, ಪೇಪರು ನಿನ್ನೆನೇ ಬಂದಿದೆ.
ಸರಿಯಪ್ಪ, ಆಯಿತು. ಅವಳಿಗೆ ಹೋಗಿ ಸ್ಟೇಷನ್ಗೆ ಹೋಗಿ ಡೈವರ್ಸ್ ಪೇಪರ್ಗೆ ಸಹಿ ಮಾಡಿಸ್ಕೊಂಡು ಬಂದುಬಿಡಿ. ಡೈವರ್ಸ್ ಕೊಟ್ಬಿಟ್ರೆ ಮುಗಿದೋಯ್ತು. ನಮ್ಮ ಅಣ್ಣನ ಸ್ಥಿತಿಗೆ ಇವಳೇ ಕಾರಣ ಅನ್ನೋಕ್ಕೆ ಅವ್ನಿಗೆ ಡೈವರ್ಸ್ ಬೇಗ ಸಿಕ್ಬಿಡುತ್ತೆ.
ಸರಿ ಆಯ್ತಮ್ಮ, ನೀನು ಹೇಳ್ದಂಗೆ ಮಾಡೋಣ, ನನಗೂ ಹಾಗೆ ಅನ್ನಿಸ್ತಾ ಇದೆ.
ಸರಿ ಆಯ್ತಪ್ಪ, ನಮ್ಮ ಅಣ್ಣನ ಮದುವೆ ಮಾಡೋವರೆಗೂ ನಾನು ಇಲ್ಲೇ ಇರ್ತೀನಿ ರೀ. ನೀವು ಖುಷಿನ ನೋಡ್ಕೊಂಡು ಅಲ್ಲೇ ಇರ್ತೀರಾ ಏನು ಇಲ್ಲೇ ಬರ್ತೀರಾ?
ಇಲ್ಲ ಇಲ್ಲ ರೂಪ, ನಾನು ಕೆಲಸ ಬಿಟ್ಟು ಬರೋಕ್ಕಾಗಲ್ಲ. ಖುಷಿ ಪುಟ್ಟನ ಕರ್ಕೊಂಡು ನಾನು ಅಲ್ಲೇ ಇರ್ತೀನಿ. ಹೆಂಗೋ ಕೆಲ್ಸಕ್ಕೆ ಬರ್ತಾಳಲ್ಲ ರಂಗಮ್ಮ, ಆಯ್ತು ತಗೋ, ನಾನು ಅಲ್ಲೇ ಇರ್ತೀನಿ. ನೀನು ಎಲ್ಲ ಮನೆ ಜವಾಬ್ದಾರಿನ ಎಲ್ಲ ಬಗೆಹರಿಸಿ ಬಾ, ಸರಿನಾ? ನಾನು ಯಾವಾಗಲಾದ್ರೂ ಮಧ್ಯೆ ಮಧ್ಯೆ ಬಂದು ಹೋಗ್ತಿರ್ತೀನಿ. ಹ್ಞೂ, ಹುಷಾರಾಗಿರು ಮತ್ತು ನಿಮ್ಮ ಅಣ್ಣನ ಚೆನ್ನಾಗಿ ನೋಡ್ಕೊ, ಸರಿನಾ?
ಸರಿ ರೀ. ರೀ, ನನ್ನ ಅತ್ತ ಲಕ್ಷ್ಮಿ ಅತ್ತಿಗೆ ಮನೆಗೆ ಬಿಟ್ಟು ಹೋಗ್ತೀರಾ?
ಈಗ ಯಾಕಮ್ಮ ಅಲ್ಲಿ?
ಅಪ್ಪ, ಅಮ್ಮ ಅಂದಿರೋ ಮಾತಿಗೆ ಲಕ್ಷ್ಮಿ ಅತ್ತೆಗೆ ಸಮಾಧಾನ ಮಾಡ್ಬರ್ತೀನಿ.
ಸರಿ ಆಯ್ತಮ್ಮ.
ಬಾ ರೂಪ, ನಾನು ಬಿಟ್ಟು ಹೋಗ್ತೀನಿ.
ಅಣ್ಣ.
ಛೀ ಛೀ, ನೀವೆಲ್ಲ ಯಾರು? ಏನು ಚಿರ್ಮರ್ ಹಚ್ಚಿದ್ದೀರ? ನನ್ನ ತಲೆ ಚಿಟ್ಟು ಹಿಡಿತಾ ಇದೆ.
ನಾನು ಅವನು ಒಳಗೆ ಕರ್ಕೊಂಡು ಹೋಗ್ತೀನಿ, ನೀನು ಹೋಗು ರೂಪ.
ನಾನು ಹೋಗ್ತೀನಿ ಹೊರಗೆ, ನಾನು ಒಳಗೆ ಬರಲ್ಲ. ನೀವೆಲ್ಲ ಯಾರು? ನೀವೆಲ್ಲ ಯಾರು ಅಂತ ನಂಗೆ ಗೊತ್ತಿಲ್ಲ. ನಾನಿಲ್ಲಿರಲ್ಲ.
ಅಣ್ಣ, ನಾನು ನಿನ್ನ ಮುದ್ದಿನ ತಂಗಿ ರೂಪ, ಅವರು ನಿಮ್ಮಪ್ಪ. ಅಲ್ಲಾಗಲೇ ಒಳಗೆ ಹೋದ್ರಲ್ಲ ಅವರೇ ನಿಮ್ಮಮ್ಮ. ಈಗ ಇಲ್ಲಿ ನಿಂತಿದ್ರಲ್ಲ ಅವ್ರು ನನ್ನ ಗಂಡ. ನಿಂಗೊಬ್ಬ ಅಣ್ಣ ಇದ್ದಾನೆ.
ನನಗೆಲ್ಲ ನೀವು ನೆನಪೇ ಬರ್ತಾ ಇಲ್ಲ.
ಜೂ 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 ಕಂದಾನಿ ಮಲಗಿ ಮಲಗಿ ಕಂದಾನಿ.
ಯಾಕವ್ವ ಅವ ಹತ್ರ ನೀನು ಅಳ್ತೀನ? ಅಕ್ಕ ಇಬ್ರು ಮಕ್ಕಳಿ, ನನ್ನ ಬಂಗಾರ ಅಲ್ಲ ನೀವು. ಇಬ್ರು ಯಾಕೆ ಅಳತೀರಪ್ಪ ಇವತ್ತು? ಕಿರಿಕಿರಿ ಭಾಳ ಮಾಡತ್ತೀರ ನೀವು. ಮಮ್ಮಿ ಒಬ್ಬಾಕೆ ಇದ್ದಾಳ, ನೀವು ಯಾಕೆ ಅಳ್ತೀರಿ? ನೀರು ಅನಿಸ್ಕೊಂಡ್ರಲ್ಲ, ಗಪ್ಪ ಬಚ್ಚ ಮಾಡ್ರವ, ಬಚ್ಚ ಮಾಡ್ರಿ. ಮಲ್ಲಿಗೆ ಮಲ್ಲಿಗೆ ಗುಬ್ಬಿ ಮರಿ, ಕೊಡಿಸುವೆ ನಿನಗೆ ತುತ್ತೂರಿ, ಮನೆ ದೇವರ ಮಗುವಮ್ಮ ನೀ. ಚುಟ್ಟಿಮಿ ಇವಳು ಈಚೆ ಇದ್ರೂ ಇವಳು ಕಿತ್ತಿಬಿ ಬಾಳ ಅಲ್ಲ. ಆ ಹತ್ರ ತಾನು ಅಳ್ತಾಳ, ಹಾಡ ಹಾಡಿರ ನಗ್ತಾಳ. ಅವ ನೋಡು ಅಳೋದ ನಿಲ್ಸತ್ತಿಲ್ಲ. ಮಕ್ಕೋರ ಪುಣ್ಯಾತ್ಮ. ಅಯ್ಯೋ ನನ್ನ ಬಂಗಾರ ಗುಂಡ ಹಾಕೊಳ್ತಾ ಇದೆಯಮ್ಮ. ಅಮ್ಮ ನೀನು ಈಚೆ ಕಡೆ ಹೋಗಪ್ಪ. ಹಾಕೊಳ್ತಾ ಇದೀಯ ನೀನು? ಅವು ಕುತ್ತೇನೋ ನೀನು? ಹೊಟ್ಟೆ ಶೂ ಆಗೈತಾ ಬಂಗಾರ ನಿಂಗೆ? ಹೊಟ್ಟೆ ಶೂ ಆಗೈತೇನೋ? ಅಲ್ಲಿ ಬೇಡ, ಬಜ್ಜು ಮಾಡು, ಬಜ್ಜು ಮಾಡು ಬಂಗಾರ, ಬಾಜ ಬಾಜ ಗುಂಡಪ್ಪ. ಇವನು ತಗೊಂಡು ನನ್ನ ಮಗ್ಗಲ್ದಾಗ ಹಾಕೊಂಡ್ರೆ ಮಕ್ಕೋತಾನೆ. ಇನ್ನು ಅವಳನ್ನ ಅಷ್ಟೇ ಮಾಡಬೇಕು. ಇವನು ಮಕ್ಕೊಂಡ ಆ ಕಡೆ ಹಾಕಿ ಅವಳನ್ನ ಕರ್ಕೋತೀನಿ. ಬಾಜ ಬಾಜ ಗುಂಡಮ್ಮ, ನೀನು ನಿದ್ದೆ ಮಾಡ ನನ್ನ ಚಿನ್ನ ಬಂಗಾರ. ಇಬ್ರು ಮಕ್ಕೊಂಡ್ರಪ್ಪ. ಎಷ್ಟು ತರಲೆ ಮಾಡ್ತಾರೆ ಎರಡೆರಡು ಮಕ್ಕಳು, ನಾನು ಹೆಂಗೆ ಸಂಭಾಳಿಸ್ತಾರ ಏನು. ಅದು ಯಾರೋ ಬೈಕ್ ಸೌಂಡ್ ಆಯ್ತಲ್ಲ, ಯಾರ್ದಿರ್ಬೇಕು ಟುಯ್ ಟುಯ್ ಅಂತ?
ಯಾರಮ್ಮ ನೀವು?
ಅದು ಅಮ್ಮ, ನಾನು ರೂಪ ಅಂತ. ಲಕ್ಷ್ಮಿ ಅತ್ತಿಗೆ ಇದಾರಲ್ಲ, ನಮ್ಮ ಅಣ್ಣನ ಹೆಂಡತಿ. ನಮ್ಮಣ್ಣ ಮತ್ತೆ ಲಕ್ಷ್ಮಿ ಅತ್ತಿಗೆ ನನಗೆ. ಹಾಂ, ಅದಕ್ಕೆ ನಾನು ಇಲ್ಲಿ ಬಂದೆ ಅತ್ತಿಗೆ ನೋಡೋಕ್ಕೆ.
ಓ ಹೌದಾ, ಹೋಗ್ರಿ ಅಮ್ಮವ್ರೆ, ರೂಮಲ್ಲಿ ಮೇಲ್ ರೂಮಲ್ಲಿ ಇದ್ದಾರೆ ನೋಡಿ, ಹೋಗಿ.
ಸರಿ ಅಮ್ಮ, ನೀವು?
ನಾನು ಈ ಮನೆ ಕೆಲಸದಳಮ್ಮವ್ರೆ.
ಸರಿ ಆಯ್ತಮ್ಮ. ಓ ರೂಪ, ಬಾ ರೂಪ, ಕುತ್ಕೋ ಬಾ.
ಪರವಾಗಿಲ್ಲ ಅತ್ತಿಗೆ. ಏನು ಅತ್ತಿಗೆ ಇದು?
ಇರು ರೂಪ, ನಾನು ಈ ಕಡೆ ಸರಿತೀನಿ, ಕುತ್ಕೊಂಡ್ರಿ. ಓ ಬರ್ರಿ ಬರ್ರಿ ಅನ್ನಾರ, ಬರ್ರಿ.
ಪರವಾಗಿಲ್ಲ ಲಕ್ಷ್ಮಿ ಅವರೇ, ಹುಷಾರಾಗಿದ್ದೀರಾ? ಮಕ್ಕಳು ಹುಷಾರಾಗದವ?
ಹಾಂ ರೀ, ಹುಷಾರಾಗದವ. ಬರ್ರಿ ಕುತ್ಕೊಳ್ರಿ, ನಾನು ಚೇರ್ ಕೊಡ್ತೀನಿ.
ಪರವಾಗಿಲ್ಲ, ನಾನು ಅಲ್ಲಿ ಟೇಬಲ್ ಇದೆಯಲ್ಲ ಅಲ್ಲಿ ಕೂತ್ಕೋತೀನಿ.
ಅತ್ತಿಗೆ ಏನಾಯ್ತಿದು? ನೀವು ನೋಡಿದ್ರೆ ಮನೆ ಬಿಟ್ಟು ಇಲ್ಲಿ ಬಂದಿದ್ದೀರಾ. ಇದು ಮನೆ ತುಂಬ ಚೆನ್ನಾಗಿದೆ ಅತ್ತಿಗೆ, ಆದರೆ ನನ್ನ ಪರಿಸ್ಥಿತಿ ಹೇಳೋಕ್ಕಾಗ್ತಾಯಿಲ್ಲ ಅದಕ್ಕೆ ನೀವು ಇಲ್ಲಿ ಬಂದಿದ್ದೀರಾ.
ಯಾಕೇನಾಯ್ತು ರೂಪ? ಮನೆಗೆ ಹೋಗಿದ್ಯಾ? ನಿನಗೆಲ್ಲ ವಿಷಯ ಗೊತ್ತಾಯ್ತಾ?
ಹ್ಞೂ ಅದಕ್ಕೆ ಎಲ್ಲ ವಿಷಯ ಗೊತ್ತಾಯಿತು. ಮನೆಗೆ ಹೋಗಿದ್ದೆ, ಅಪ್ಪ ಎಲ್ಲ ಹೇಳಿದ್ರು. ಅದಕ್ಕೆ ಮಕ್ಕಳು ತುಂಬ ಮುದ್ದಾಗದವ, ಅಮ್ಮ ಈ ರೀತಿ ಮಾತಾಡಿದ್ರು ಅಂತ ಬೇಜಾರು ಮಾಡ್ಕೋಬೇಡಿ.
ನನಗೆ ಅವ್ರ ಮೇಲೆ ಯಾವ ರೀತಿನೂ ಬೇಜಾರಿಲ್ಲ ರೂಪ. ನಾನು ಬೇಜಾರು ಮಾಡ್ಕೊಳ್ಳೋದು ಇಲ್ಲ. ಯಾಕೆ ಬೇಜಾರು ಮಾಡ್ಕೊಳ್ಳಿ? ಅವ್ರಿಗೆ ಮಗನಿಗೆ ಆ ರೀತಿ ಆಗಿರೋದು ಒಂದು ಸ್ವಲ್ಪ ಕೋಪ ಇದೆ ಅಷ್ಟೇ. ನಾನು ಬೇಜಾರು ಮಾಡ್ಕೊಂಡು ಏನು ಮಾಡಲಿ? ನನಗೆ ನನ್ನ ಮಕ್ಕಳ ಮೇಲೆ ಅಪವಾದ ಇಡಕತ್ರೆ ಆಗಲ್ಲಮ್ಮ. ಅದಕ್ಕೆ ನಾನು ಮನೆ ಅಂತೂ ಹೆಂಗೋ ಇದೆ, ಅದಕ್ಕಾಗಿ ಇಲ್ಲಿ ಬಂದೆ. ನಿನಗೇನಾದರೂ ಬೇಜಾರಾಯ್ತಾ ನಾನು ಇಲ್ಲಿ ಬಂದದ್ದು?
ಇಲ್ಲ ಅದಕ್ಕೆ ನೀವು ಮಾಡೋದಿಲ್ಲ ಒಳ್ಳೇದಕ್ಕೆ. ಮಕ್ಕಳು ದೊಡ್ಡವಾಗೋವರೆಗೂ ನೀವು ಇಲ್ಲೇ ಇರಿ, ಆಮೇಲೆ ಅಪ್ಪ ಅಮ್ಮನ ಮರಿಬೇಡಿ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ. ನಿಮ್ಮನ್ನ ಬಿಟ್ಟರೆ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳೋರು ಯಾರೂ ಇಲ್ಲ.
ಸರಿ ಆಯಿತು, ಒಂದು ವರ್ಷ ಆಗೋವರೆಗೂ ಅಷ್ಟೇ. ಆಮೇಲೆ ನಾನು ಇಲ್ಲಿಂದ ಹೊರಟೋಗ್ತೀನಿ, ಅಲ್ಲೇ ಇರ್ತೀನಿ. ಅತ್ತೆ ಮಾವನ ಚೆನ್ನಾಗಿ ನೋಡ್ಕೋತೀನಿ. ಇವ್ರು ಹೋಗಿ ಬಂದು ಮಾಡ್ತಾರೆ ನೋಡು, ಇವ್ರು ಹೋಗಿದಾರಲ್ಲ ಈಗ.
ಇಲ್ಲ ಅದಕ್ಕೆ ಅಣ್ಣ ಬಂದಿಲ್ಲ. ಅಣ್ಣನ ಈಗ ಡಿಸ್ಚಾರ್ಜ್ ಮಾಡ್ಕೊಂಡು ಬರುವಾಗ ಅಪ್ಪ ಫೋನ್ ಮಾಡಿದರು. ನಾನು ಮನೆಗೆ ಹೋಗಿದ್ದೆ, ಅಣ್ಣನ ನೋಡಿದೆ, ಭಾಳ ದುಃಖ ಆಯಿತು. ಅದಕ್ಕೆ ನಿಂಗೆ ಇನ್ನೊಂದು ವಿಷಯ ಗೊತ್ತಾ?
ಏನು?
ಅಣ್ಣನಿಗೆ ಹಿಂದಿನ ನೆನಪಿನ ಶಕ್ತಿ ಎಲ್ಲ ಮರ್ತೋಗಿದೆ. ಆಕ್ಸಿಡೆಂಟ್ ಆಗಿ ತಲೆಗೆ ಬಲವಾದ ಪೆಟ್ಟು ಬಿದ್ದಿದ್ರಿಂದ ಅಣ್ಣನಿಗೆಲ್ಲ ನೆನಪಿನ ಶಕ್ತಿ ಹೋಗಿದೆ. ಏನು ಮಾಡೋದು ಅದಕ್ಕೆ ಏನು ಗೊತ್ತಾಗ್ತಿಲ್ಲ. ಆದರೆ ಅಮ್ಮ ಸೀತಾವೈನಿನ ಡೈವರ್ಸ್ ಕೊಡಿಸಿ ಅಣ್ಣನಿಗೆ ಬೇರೆ ಮದುವೆ ಮಾಡಬೇಕು ಅಂತ ಇದ್ದಾಳೆ.
ನಾನೇನು ಹೇಳಿ ರೂಪ, ಅತ್ತೆಗೆ ಬಿಟ್ಟಿದ್ದು. ಯಾಕಂದರೆ ನನ್ನ ತಂಗಿ ಮಾಡಿರೋದು ಅಷ್ಟು ದೊಡ್ಡ ತಪ್ಪೇ ಇದೆ. ನನ್ನ ಮಕ್ಕಳನ್ನ ಈಗ ಏನಾದರೂ ನನ್ನ ಹೊಟ್ಟೆಲಿ ಕಲ್ಲು ಮೀಸಾಕಿದ್ರೆ ನನ್ನ ಮಕ್ಕಳು ಈಗ ನನ್ನ ಹತ್ರ ಇರ್ತಿರ್ಲಿಲ್ಲ, ನಾನು ಬದುಕ್ತಿರ್ಲಿಲ್ಲ. ನನ್ನ ಜೀವನಗಳು ಮೂರು ಮಂದಿ ಜೀವನನ ಕೊಲ್ತಿದ್ಲವಳು. ಆದರೆ ಅದಕ್ಕೆ ಕಾಪಾಡಿದ್ದೆ ಬಂದು ರಾಜು ಅವರು. ನಾನು ಅವ್ರಿಗೆ ಚಿರಋಣಿಯಾಗಿರ್ತೀನಿ. ಅವ್ರು ಬಂದು ಏನಾದರೂ ಅವ್ರ ಕೈ ಹಿಡಿಲಿಲ್ಲ ಅಂದಿದ್ರೆ ಕಲ್ಲು ನನ್ನ ಹೊಟ್ಟೆ ಮೇಲೆ ಬಿದ್ದಿರೋದು, ಸತ್ತೇ ಹೋಗಿರೋಳು ನಾನು. ಅವ್ರು ಕಾಪಾಡಿದ್ದಾರೆ. ಅವ್ರಿಗೊಂದು ಒಳ್ಳೆ ಹುಡುಗಿ ಹುಡುಕಿ ಮದುವೆ ಮಾಡಲೇಬೇಕು. ಇದೆ ಅವಾಗ ಸೀತನಿಗೆ ಒಳ್ಳೆ ಒಂದು ಕೆಟ್ಟ ಬುದ್ಧಿ ಬರೋದು.
ಕೆಟ್ಟ ಮೇಲೆ ಬುದ್ಧಿ ಬಂದು ಏನು ಉಪಯೋಗ? ತನ್ನ ಜೀವನ ತಾನೇ ತನ್ನ ಕೈಯಾರ ಹಾಳು ಮಾಡ್ಕೊಂಡ್ಳು. ನಮ್ಮ ಅಣ್ಣನಿಗೆ ಏನು ಕಮ್ಮಿ ಆಗಿತ್ತು? ಆಸ್ತಿ, ಅಂತಸ್ತು, ಐಶ್ವರ್ಯ ಎಲ್ಲ ಇತ್ತು. ಒಂದು ಮಗುನ ಮಾಡ್ಕೊಳಕ್ಕೆ ಏನು ದಾಡಿ ಇವಳಿಗೆ? ಇವಳು ಈ ರೀತಿ ಮಾಡಿದ್ರಿಂದ ಎಲ್ಲರಿಗೂ ಕೆಟ್ಟ ಹೆಸರು. ಪಾಪ ಏನು ಅರಿಯದ ಈ ಮಕ್ಕಳಿಗೆ ಕೆಟ್ಟ ಕಾಲಗುಣ ಅಂತ ನಮ್ಮಮ್ಮ ಹೆಸರಿಟ್ಲು. ಆದ್ರೂ ನಮ್ಮಮ್ಮನಿಗೂ ಬುದ್ಧಿ ಬರಬೇಕು ಒಂದು ಸ್ವಲ್ಪ. ಬರಲಿ, ಆಮೇಲೆ ನೋಡಿ ಮದುವೆ ಮಾಡಿದ್ರಾಯ್ತು. ಏನಂತೀರ ಅದಕ್ಕೆ? ಮದುವೆ ಮಾಡೋದು ನಿಮ್ಮ ನಿರ್ಧಾರ. ಯಾಕಂದರೆ ಲಕ್ಷ್ಮಿ ಅದಕ್ಕೆ ನೀವು ನಿಮ್ಮನ್ನು ಕೇಳಲೇಬೇಕು ನಾವು. ಆದರೆ ಯಾಕಂದರೆ ಸೀತಾವೈನಿ ಈ ರೀತಿ ಮಾಡಿರೋದ್ರಿಂದ ಹೇಗೆ ಅನಿಸುತ್ತೆ ಅಂತ ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ.
ಅತ್ತೆ ಏನು ನಿರ್ಧಾರ ತಗೋತಾರ ಅದೇ ನನ್ನ ನಿರ್ಧಾರ. ನಾನು ಕಠೋರವಾಗಿ ಬಿಟ್ಟಿದ್ದೀನಿ ಈಗ ರೂಪ. ಯಾಕಂದ್ರೆ ನನ್ನ ಮಕ್ಕಳನ್ನ ಕೊಲ್ಲಕ್ಕೆ ಬಂದವಳು ನಾಳೆ ಅತ್ತೆ ಮಾವನ್ನು ಬಿಡಲ್ಲ ಅನ್ನೋದೇನು ಗ್ಯಾರಂಟಿ? ನಾಳೆ ನನ್ನ ಮಕ್ಕಳು ಹೆಂಗಿದ್ರು ಅವಳು ದ್ವೇಷ ತೀರಿಸ್ಕೊಳ್ಳೋಳೆ. ಅವಳನ್ನ ದೂರನೇ ಇಟ್ಟು ಜೈಲಲ್ಲೇ ಕೊಳೆ ಆಗಿ ಮಾಡ್ತೀನಿ.
ಸರಿ, ಹಾಗಾದರೆ ಮಕ್ಕಳು ತುಂಬ ಚೆನ್ನಾಗಿ ಮಕ್ಕೊಂಡವಲ್ಲ?
ಏನಾದರೂ ತಿಂತೀರಾ? ಕರಿತೀನಿ ಇರು. ಸಿದ್ದಮ್ಮ, ಸಿದ್ದಮ್ಮ.
ಅಮ್ಮವರೇ, ಟೀ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಹಾಂ ಸಿದ್ದಮ್ಮ.
ಟೀ ಕೂಡ ಮನಸ್ಸು ಇಲ್ಲ.
ಸರಿ ರೂಪ, ನೀವು ಮಾತಾಡ್ತಾರಿ, ನಂಗೆ ಕೆಲ್ಸಕ್ಕೆ ಹೊತ್ತಾಗುತ್ತೆ. ಮತ್ತು ಮನೇಲಿ ಖುಷಿ ಒಬ್ಬಾಕೆ ಅದಾಳ, ಆಕೆ ಸ್ಕೂಲಿಂದ ಬರೋಷ್ಟರಲ್ಲಿ ನಾನು ಆಫೀಸಿಂದ ಮನೆಗೆ ಹೋಗ್ಬೇಕು. ನಾನು ಹೋಗ್ಲಾ?
ಇರ್ರಿ, ಇವತ್ತೊಂದಿನ ಇಲ್ಲೇ ಇರಿ. ನೀವ್ಯಾಕೆ ಹೋಗ್ತಿದ್ದೀರಾ?
ಇಲ್ಲರಿ ಲಕ್ಷ್ಮಿಯವರೇ, ನಾನು ಖುಷಿನ ಅಲ್ಲೇ ಬಿಟ್ಟು ಬಂದಿದ್ದೀವಿ, ಹೋಗಲೇಬೇಕು. ಮತ್ತೆ ಯಾವಾಗಾದರೂ ಬರ್ತೀನಿ. ಮಕ್ಕಳನ್ನ ಜೋಪಾನವಾಗಿ ನೋಡ್ಕೊಳ್ಳಿ.
ಸರಿ ರೀ, ಆಯಿತು.
ಅತ್ತಿಗೆ ಎಷ್ಟು ಮುದ್ದಾಗದವ ಮಕ್ಕಳು. ಒಂದು ನನ್ನ ಗತೆ, ಒಂದು ನಿಮ್ಮ ಗತೆ, ಎರಡು ಮಕ್ಕಳು ಚೆನ್ನಾಗವೆ.
ಇಲ್ಲ, ನನ್ನೇನು ಹೊತ್ತಿಲ್ಲ, ಎರಡು ಮಕ್ಕಳು ನಿಮ್ಮ ಅಣ್ಣನೇ ಹೊತ್ತಿದಾವ. ನಾನು ಹೊತ್ತಿದ್ರೆ ಮಕ್ಕಳು ಕರಗುಡ್ತಿದ್ರು.
ಅತ್ತಿಗೆ ಕರಗನೋ ಬೆಳಗನೋ ನಿಮ್ಮ ಮನಸ್ಸು ಪರಿಶುದ್ಧವಾಗಿ ಬೆಳ್ಳಗೆ ತಿಳಿಯಾಗಿದೆ.
Thanks ರೂಪ, ನನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ.
ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಕತೆ ಹೇಗೆ ಅನಿಸ್ತಾ ಇದೆ ಗೊತ್ತಿಲ್ಲ. ಇವತ್ತು ಲಕ್ಷ್ಮೀನ ಕೊಂದೇ ಬಿಡ್ತಾರೇನೋ ಅಂದಾಗ 3000 ಯೂಸ್ ಬಂದಿರ್ತಾವೆ. ಏನೂ ಇಲ್ಲದೆ ಇದ್ದಾಗ ದಿನ ಒಂಥರ ಟ್ವಿಸ್ಟ್ ಹೇಗ್ರಿ ಒಯ್ಯೋದು? ಒಂದು ಸ್ವಲ್ಪ ಕತೆ ಹೋಗಬೇಕಲ್ಲ, ಕಥೆಯಲ್ಲಿ ಇಂಪ್ರೂವ್ ಆಗಬೇಕಲ್ಲ. ಈ ರೀತಿ ಎಲ್ಲ ಮುಂದಕ್ಕೆ ಹೋದಾಗಲೇ ತಾನೇ ಏನಾದರೂ ಒಂದು ಅಪಾಯದ್ದು ಇದ್ದಾಗ ನೀವು ಜಾಸ್ತಿ ನೋಡ್ತೀರ ವ್ಯೂಸು. ಏನೂ ಇಲ್ಲದೆ ಇದ್ದಾಗ ಸೈಲೆಂಟಾಗಿ ಕತೆ ಹೋಗ್ತಿರುವಾಗ ಏನೂ ಇಲ್ಲ ಅಂದರೂ 1000 ಎಳಿಬೇಕಾದ್ರೂ ತುಂಬ ಟೈಮ್ ತೊಗೋತೀರ. ಹೀಗಾಗಿ ನಮ್ಗೆ ಎಷ್ಟು ಕಷ್ಟಪಟ್ಟು ಕತೆ ಮಾಡಿದ್ರೂ ಎಲ್ಲಿ ಬಿಡು ಇಷ್ಟೇ ಆಗ್ತಾಯಿದೆ ವ್ಯೂಸು ಅನ್ನೋದಕ್ಕೆ ನಾನು 3 ವಿಡಿಯೋ ಕಂಟಿನ್ಯೂ ಆಗಿ ಹಾಕ್ತಾಯಿದ್ದೆ. ಒಂದಿನ ಮಿಸ್ ಮಾಡ್ತಾಯಿರಲಿಲ್ಲ. ಜನವರಿ 1ನೇ ತಾರೀಕಿಂದನೂ ಇಲ್ಲಿವರೆಗೂ ನಾನು 3 ವಿಡಿಯೋ ಹಾಕಿದೆ. ಯಾಕೋ ಈಗ ಒಂದು ವಾರದಿಂದ ಆಯಿತು, ಮತ್ತು ವ್ಯೂಸ್ಗಳು ಕಮ್ಮಿ ಬರ್ತಾಯಿದೆ. 1,000 ಕಷ್ಟಪಟ್ಟದಕ್ಕೆ ಲಾಸ್ಟಲ್ಲಿ 3 ದಿನ ಆದಮೇಲೆ 2,000ಕ್ಕೆ ಬಂದು ನಿಂದ್ರಾತೈತಿ. ಹಾಗಾಗಿ ಬೇಜಾರು ಅನಿಸಿ ನಾನು ದಿನಕ್ಕೆ 2 ವಿಡಿಯೋ ಹಾಕಿದೆ. ವಿಶಸ್ಸು, ಬರ್ತಡೇ ವಿಶಸ್ಸು ತುಂಬ ಬಂದಿತ್ತು. ಮತ್ತು ವಿಶ್ ಹಾಯ್ ಹೇಳಿ ಅಂತ ತುಂಬ ಬಂದಿದ್ದು. ಏನಿಲ್ಲ ಅಂದ್ರೂ ಅವತ್ತು ಕಮೆಂಟು ಒಂದು 127 ಮಾಡಿದರು. ಹಾಗಾಗಿ ನಾನು ಎಲ್ಲರಿಗೂ ಯಾರ್ಯಾರೆಲ್ಲ ಹುಟ್ಟುಹಬ್ಬ ಆಚರಿಸ್ಕೋತಾ ಇದ್ದೀರಲ್ಲ ಅವ್ರಿಗೆಲ್ಲನೂ UK Kannada cartoon channel ಕಡೆಯಿಂದ ಮತ್ತು ನನ್ನ ಕಡೆಯಿಂದನೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾರ್ಯಾರೆಲ್ಲ ಹಾಯ್ ಹೇಳಿ ಅಂತ ಅಂದಿದ್ರಲ್ಲ ಅವ್ರಿಗೆಲ್ಲರಿಗೂ big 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 hi ಅಂತ ಹೇಳ್ತಾ thank you so much. ಯಾಕಂದರೆ ಯಾರ್ದು ಹೆಸರು ತೊಗೊಳಕ್ಕಾಗಲ್ಲ, ತುಂಬ ಚೆನ್ನಾಗಿದ್ರಿ. ತುಂಬ ಜನ ಇರೋದ್ರಿಂದ ಹೆಸರು ತೊಗೊಳಕ್ಕಾಗಲಿಲ್ಲ. ಸ್ವಲ್ಪ ಮಾತಾಡುವಾಗ ಮಾತುಗಳು ತೊದಲ್ತಾವ್ರಿ, ಯಾಕಂದರೆ ಪಟ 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 ಅಂತ ಮಾತಾಡುವಾಗ ಸ್ವಲ್ಪ ಬಾಯಿ ತೊದಲು ಬಿಡುತ್ತೆ. ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you. ಈ ವಿಡಿಯೋನ ನೋಡ್ತಾ ಇರಿ. ಏನಿಲ್ಲ ಅಂದ್ರೂ ನನಗೆ 3,000 ವ್ಯೂಸ್ ಬರಬೇಕು, ಆದರೆ ಬರ್ತಾ ಇಲ್ಲ. Thank you.